ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಎತ್ತಾಕೋದ್ರೆ ಮಾತ್ರ ಒಡೆದೋಗುತ್ತೆ ಅಂತ ಮಾತ್ರ ಗೊತ್ತು.
ಎಲ್ರಿಗೂ ನಮಸ್ಕಾರ, welcome back to my YouTube channel Vibha TR Kannada vlogs. ಇದು ನಾನು ಆನ್ಲೈನಿಂದ ಇದಿಷ್ಟು ಪ್ರಾಡಕ್ಟ್ಗಳನ್ನು ಕೂಡ ತರಿಸ್ಕೊಂಡಿದ್ದೆ. ಇದೆಲ್ಲ ಯಾವ ರೀತಿ ಇದೆ, ಹಾಗೆಯೇ ಇದ್ರ ಪ್ರೈಸಸ್ ಎಷ್ಟು, ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ಸಲ ನೋಡ್ಕೊಂಬರೋಣ. ಯಾಕಂತ ಹೇಳಿದ್ರೆ ಇದರಿಂದ ನಿಮಗೆ ಏನಾದರೂ ಯೂಸ್ ಆಗ್ಬೋದು. ಹಾಗೆಯೇ ನೀವು ಕೂಡ ಏನಾದರೂ ಪರ್ಚೇಸ್ ಮಾಡೋಂಗಿದ್ರೆ ಕ್ವಾಲಿಟಿ ಹೇಗಿದೆ ಅಂತ ನೀವು ಕೂಡ ತಿಳ್ಕೊಂಡಂಗಾಗುತ್ತೆ.
ಚದು, ಏನು ಮಾಡ್ತಿದೀಯಾ? Ice cream? ಏ ತಗೊಂಬಾರ್ದು ಮಗನೇ, ಇಲ್ಲ ಆ ಕಡೆ ಮೇಲೆ ಹೋಗಿ ಕುತ್ಕೊಂಡು ತಿನ್ನೋಗು. ಅಲ್ಲಿ ಕಾಳು ತಿನ್ನೋಗು ಬಂಗಾರಿ, ಆಮೇಲೆ ಕರಿತೀನಿ ಆಯಿತಾ? ಆಮೇಲೆ ಐಸ್ ಕ್ರೀಮ್ ಮಾಡ್ಕೊಡ್ತೀನಿ ಸಂಜೆ. ಓಕೆ.
ಈಗ ಆನ್ಲೈನಿಂದ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಒಂದು ಸಲ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಐಸ್ ಕ್ಯಾಂಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಮೀಶೋಯಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದ್ರ ಪ್ರೈಸ್ ಬಂದು 104 ರೂಪಾಯಿ. ಇದ್ರ ಕಲರ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಚಿಕ್ಕ ಮಕ್ಕಳಿರುವಂಥ ಮನೆಯಲ್ಲಿ ಇದೊಂದಿದ್ದರೆ ಏನಾದರೂ ಐಸ್ ಕ್ಯಾಂಡಿ ಅಥವಾ ಕುಲ್ಫಿ ಏನಾದರೂ ಮಾಡಿಕೊಡೋ ಅಂಥ ಟೈಮಲ್ಲಿ ಇದು ಉಪಯೋಗಕ್ಕೆ ಬರುತ್ತೆ ಅಂತ ನನಗನ್ನಿಸ್ತು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಪಿಂಕ್ ಕಲರು ಕೂಡ ಇರುತ್ತೆ, ಬ್ಲ್ಯಾಕ್ ಕೂಡ ಇರುತ್ತೆ. ನನಗೆ ಈ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ.
ಇದು ಚಾಪರು. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದ್ರ ಪ್ರೈಸ್ ಬಂದು 119 ರೂಪಾಯಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ 119 ರೂಪಾಯಿಗೆ ಇಷ್ಟು ಒಳ್ಳೆ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು ನನಗೆ. ತುಂಬ ಚೆನ್ನಾಗಿದೆ. ನೋಡಿ ತುಂಬ ಚೆನ್ನಾಗಿದೆ. ಪ್ರೈಸಸ್ ಕೂಡ ತುಂಬ ಕಡಿಮೆ ಇದೆ. ಆವಾಗವಾಗ ರವೆ ರೊಟ್ಟಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಚಪಾತಿಗೆ ನಾವು ತರಕಾರಿ ಅಥವಾ ಸೊಪ್ಪು ಏನಾದರೂ ಕಟ್ ಮಾಡ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದೆ. ನೋಡಿ ಚೆನ್ನಾಗಿದೆ ಕ್ವಾಲಿಟಿ ಇದ್ರದ್ದು. ಇದು ಹ್ಯಾಂಡ್ ಬ್ಲೆಂಡರು. ಇದು ಐಸ್ ಕ್ರೀಮ್ ಮಾಡೋದಕ್ಕಾಗಿರ್ಬೋದು, ಬೇರೆ ಇನ್ನೇನಕ್ಕಾದ್ರೂ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ತಗೊಂಡಿದ್ದಿದ್ದು. ಇದ್ರ ಪ್ರೈಸಸ್ ಬಂದು 476 ರೂಪಾಯಿ. ಕಡಿಮೆ ದುಡ್ಡಿಗೆ ಒಳ್ಳೆ ಕ್ವಾಲಿಟಿನೇ ಇದೆ. ನಾನು ಎಲ್ಲಿ ಮಿಸ್ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ. ನಾವು ಯಾವುದನ್ನೇ ಒಂದು ಪ್ರಾಡಕ್ಟ್ನ ಆನ್ಲೈನಿಂದ ಪರ್ಚೇಸ್ ಮಾಡಬೇಕಾದ್ರೆ ಅದ್ರ ರಿವ್ಯೂಸು, ಅದನ್ನು ತಗೊಂಡಿರ್ತಾರಲ್ಲ ಅವ್ರು ಹಾಕಿರುವಂಥ ಫೋಟೋಸು, ಇದನ್ನೆಲ್ಲ ಚೆಕ್ ಮಾಡಿ ತಗೊಂಡ್ರೆ ಆದಷ್ಟು ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟು. ನಾನು ಇದನ್ನು ನೋಡಿನೇ ತಗೊಂಡಿದ್ದೆ. ಹಾಗಾಗಿ ಒಂದು ಸ್ವಲ್ಪನೂ ಏನೂ ಡ್ಯಾಮೇಜ್ ಇಲ್ಲ, ತುಂಬಾ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡ್ಬೋದು. ನೋಡಿ ಇದಕ್ಕೆ ಈ ರೀತಿ ಬ್ಲೇಡ್ಗಳನ್ನ ಕೊಟ್ಟಿದ್ದಾರೆ. ನೋಡಿ ಈ ರೀತಿ ಇದನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಹೀಗೆ ಹಾಕೊಬೋದು ಈ ರೀತಿ.
ನೋಡಿ, ಈ ರೀತಿ ಯೂಸ್ ಮಾಡ್ಕೊಬೋದು.
ಅಲ್ಲಿ ಬ್ಲ್ಯಾಕ್ ಕಲರ್ ಬಟನ್ ಕಾಣಿಸ್ತಾ ಇದೆಯಲ್ವಾ, ಅದನ್ನು ಜೋರಾಗಿ ಪ್ರೆಸ್ ಮಾಡಿದ್ರೆ ಈ ರೀತಿ ತೆಕ್ಕೊಬೋದು ಅದನ್ನು. ಈ ಪ್ರಾಡಕ್ಟು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ. ಆರಾಮಾಗಿ ಇದನ್ನು ತೊಗೊಬೋದು.
ಬಂದ್ಬಿಟ್ಟು ಫ್ರಿಜ್ಜಿಗೆ ಬಾಕ್ಸ್ಗಳನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದರಲ್ಲಿ 4 ಬಾಕ್ಸ್ಗಳಿದೆ, 4 ಕೂಡ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 220 ರೂಪಾಯಿ. ಇದನ್ನು ನಾನು ಮೀಶೋಯಿಂದ ತಗೊಂಡಿದ್ದೆ.
ಇದರಲ್ಲಿ 4 ಬಾಕ್ಸ್ಗಳು ಬರುತ್ತೆ. ಇದೆಲ್ಲವೂ ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬ ಗಟ್ಟಿಯಾಗಿದೆ ಇದು. ಇದರಲ್ಲಿ 1.5 kg ಆಗುವಷ್ಟು ತರಕಾರಿನ ಇಡ್ಬೋದು.
ಇದು ಕೂಡ ಅಷ್ಟೇ, ಫ್ರಿಜ್ಜು ಬಾಕ್ಸನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು ಅಷ್ಟೇ ಮೀಶೋದಿಂದ ಆರ್ಡ್ರ್ ಮಾಡ್ಕೊಂಡಿದ್ದಿದ್ದು. 256 ರೂಪಾಯಿ ಇದ್ರ ಪ್ರೈಸ್ ಬಂದು. ನೋಡಿ, ಇದೆಷ್ಟು ಚೆನ್ನಾಗಿದೆ ಅಂದರೆ ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳಿದ್ರೆ ವಾವ್, ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ, ಇದರಲ್ಲಿ ಸಣ್ಣ ಪುಟ್ಟದ್ದು ಅಥವಾ ಚಿಪ್ಸು, ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಬಿಡಿಸಿಟ್ಕೊಳ್ತೀವಲ್ಲ, ಅದಕ್ಕೆ ಉಪಯೋಗ ಆಗುತ್ತೆ ಇದು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು ಚಿಕ್ಕ ಚಿಕ್ಕದು ಸ್ಟೋರೇಜ್ ಬಾಕ್ಸ್ಗಳು ತುಂಬ ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ದು ತುಂಬ ಚೆನ್ನಾಗಿದೆ. ಮುಚ್ಚಳ ಕೂಡ ಎಷ್ಟು ಸಖತ್ತಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡಿದ್ದೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದ್ಬಿಟ್ಟು 381 ರೂಪಾಯಿ. ಇದನ್ನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡ್ಕೊಂಡು ಸುಮಾರು ಒಂದು 3-4 ತಿಂಗಳಾಗಿತ್ತು. ಎಲ್ಲ ವಸ್ತುಗಳನ್ನು ಕೂಡ ಒಂದೇ ಸಲ ಆರ್ಡ್ರ್ ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ಹಂಗಾಗಿ ನನಗೆ ಯಾವಾಗ ಅಮೌಂಟ್ ಇರುತ್ತೆ ಅಂಥ ಟೈಮಲ್ಲಿ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಎಲ್ಲ ಕೂಡ ಓಪನ್ ಮಾಡಿ ನೋಡಿ ಇಟ್ಟಿದ್ದೀನಿ, ಯಾಕಂದರೆ ಚೆನ್ನಾಗಿಲ್ಲ ಅಂದರೆ ವಾಪಸ್ ಮಾಡಬೇಕಾಗುತ್ತಲ್ವಾ, ಹಾಗಾಗಿ. ಇದು 6 ಬಾಕ್ಸಸ್ಗಳು ಬರುತ್ತೆ. ಇದು 300 ml ಇದೆ. ಇದು ಎಗ್ ಬಾಕ್ಸು. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 138 ರೂಪಾಯಿ. ನಾನು ಇದನ್ನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಗಟ್ಟಿ ಇದೆ, ಆರಾಮಾಗಿ ಇಟ್ಕೊಬೋದು ಮೊಟ್ಟೆಗಳನ್ನು ಹಂಗಂಗೆ ಕವರಲ್ಲಿ ಅಥವಾ ಹಾಗೆ ಇಟ್ಕೊಳ್ಳೋದ್ರಿಂದ ಒಡೆದೋಗುತ್ತೆ ಅನ್ನೋದಕ್ಕಿಂತ ಕಡಿಮೆ ದುಡ್ಡಲ್ಲಿ ಫ್ರಿಜ್ಜಲ್ಲಿರೋ ವಸ್ತುಗಳನ್ನು ತುಂಬ ನೀಟಾಗಿ ಯಾವ ರೀತಿ ಜೋಡಿಸ್ಕೊಬೋದು ಅಂತ ಯೋಚನೆ ಮಾಡಿ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ದುಡ್ಡಲ್ಲೇ ಇದನ್ನೆಲ್ಲ ತೊಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು 138 ರೂಪಾಯಿಗೆ ಚೆನ್ನಾಗಿರೋದು ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ನೋಡಿ, ಈ ರೀತಿ ಎಲ್ಲ ಕೊಟ್ಟಿದ್ದಾರೆ, ಈ ರೀತಿ ಎಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದಿದ್ದು ಗ್ಲಾಸ್ ಜಾರ್ಗಳು. ಇದು ಗ್ಲಾಸ್ ಬಾಟಲ್ಲು ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಹಾರ್ ಬಂದಿದೆ. ಇದು ಕ್ವಾಲಿಟಿ ಕೂಡ ತುಂಬಾ ನನಗೆ ಇಷ್ಟ ಆಯಿತು, ಆದರೆ ಚಿಕ್ಕದು. ಈ ಪ್ರೈಸಸ್ ಬಂದು 184 ರೂಪಾಯಿ. ಇದನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದಿದ್ದು. ಇದರಲ್ಲಿ 6 ಗ್ಲಾಸ್ ಪೀಸಸ್ಗಳು ಬಂದಿದೆ ನೋಡಿ.
ಆರಿದೆ. ಪುಟ್ ಪುಟಾಣಿದು ಇದರಲ್ಲಿ ಸಾಲ್ಟು, ಪೆಪ್ಪರು, ಆಮೇಲೆ ಜೀರಿಗೆ ಪೌಡರು ಇದನ್ನೆಲ್ಲ ಹಾಕಿಟ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಇಷ್ಟುದ್ದ ಬರುತ್ತೆ.
ಇದು ಪ್ಲಾಸ್ಟಿಕ್ ಗ್ರೀನ್ ಪ್ಲಾಂಟ್ಗಳು ಬರುತ್ತಲ್ಲ, ಚಿಕ್ಕ ಚಿಕ್ಕದು ಅದು.
ನೋಡಿ, ನಾಲ್ಕು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಸಖತ್ತಾಗಿದೆ. ನೋಡಿ, ಒಂಚೂರು ಡ್ಯಾಮೇಜ್ ಅನ್ನೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದೆ. ನಾನಿದನ್ನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ₹277 ಆಗುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಆಯಿಲ್ ಡಿಸ್ಪೆನ್ಸರ್. ಇದ್ರ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಾಗೆಯೇ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದು ₹175. ನಾನು ಇದನ್ನು ಮೀಶೋಯಿಂದ ಪರ್ಚೇಸ್ ಮಾಡ್ಕೊಂಡಿದ್ದಿದ್ದು. ನೋಡಿ, ಕ್ಯಾಪ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಬೋದು, ಬಿಸಿನೀರು ಹಾಕಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಬಹುದು. ಇದು ಬಂದು ಗ್ಲಾಸ್ ಪೀಸಸ್. ಇದು ಇದರಲ್ಲಿ 6 ಗ್ಲಾಸ್ ಪೀಸಸ್ಗಳು ಬರುತ್ತೆ. ಮೀಶೋಯಿಂದ ತಗೊಂಡಿದ್ದಿದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ₹278. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ನನಗಿದು ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದ್ರದ್ದು. ಗ್ಲಾಸ್ ಅಲ್ವಾ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಬೇಕು ಅಷ್ಟೇ. ಇದೊಂಥರ ಚಿಕ್ಕ ಮಕ್ಕಳನ್ನ ಹೆಂಗೆ ನೋಡ್ಕೊತೀವೋ ಅದೇ ರೀತಿ ಗ್ಲಾಸ್ ಐಟಮ್ಸನ್ನು ಕೂಡ ನೋಡ್ಕೊಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬಿದ್ದೋದ್ರೆ ದುಡ್ಡು ಹೋಯ್ತು, ಗ್ಲಾಸ್ ಪೀಸಸ್ಸು ಹೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೋಡ್ಬೇಕಂತ ಹೇಳಿದ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಡ್ರೈ ಫ್ರೂಟ್ಸು, ನಟ್ಸು ಅದನ್ನೆಲ್ಲ ಆರಾಮ್ಸೆ ಇಟ್ಕೊಬೋದು. ಇದು 400 ml glass containers ಇದು. ಇನ್ನು ಇದು ಬಂದ್ಬಿಟ್ಟು ಕೇಕ್ ಮೋಲ್ಡು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ. ₹217 ಕೊಟ್ಟಿದ್ದಕ್ಕೂ ಲಾಸ್ ಏನಿಲ್ಲ. ಇದ್ರ ಪ್ರೈಸ್ ಬಂದ್ಬಿಟ್ಟು ₹217. ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಕೂಡ ಆಯಿಲ್ ಡಿಸ್ಪೆನ್ಸರೇನೆ ನೋಡಿ, ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಚೆನ್ನಾಗಿರೋದೇ ಬಂದಿದೆ. ನಾನು ಇದನ್ನು 1 ಲೀಟ್ರ್ ಆಯಿಲ್ ಡಿಸ್ಪೆನ್ಸರ್ನ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು 2 ಇರೋದಕ್ಕೆ ನಾನು ತೆಗೆದೇ ನೋಡೋಕೆ ಹೋಗಲಿಲ್ಲ. ಏನಾದರೂ ಮಕ್ಕಳು ಏನಾದರೂ ನಾನೇ ಅಥವಾ ಏನಾದರೂ ಕೈ ಜಾರಿ ಬೀಳ್ಸಿದ್ರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಮಾಡೋದಕ್ಕೆ ಹೋಗಲಿಲ್ಲ, ಯೂಸ್ ಆಗುತ್ತೆ ಮತ್ತೆ ಅಂದ್ಬಿಟ್ಟು. ಇದು ಬಟರ್ ಪೇಪರು, ಇದು ₹121. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದಿದ್ದು. ಇದು ಫ್ರಿಜ್ ಸ್ಟೋರೇಜ್ ಬಾಕ್ಸ್ ಇದು. ಇದರಲ್ಲಿ 8 ಬಾಕ್ಸ್ಗಳಿದೆ.
ತಗೊಂಡು ನೀಟಾಗಿ ಯೂಸ್ ಮಾಡಿಕೊಂಡ್ರೆ ತುಂಬ ದಿನ ಬಾಳ್ಕೆನೂ ಬರುತ್ತೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನನಗೆ. ಪ್ರೈಸ್ ಬಂದು 295. ಇದನ್ನು ನಾನು ಮೀಶೋಯಿಂದ ತಗೊಂಡಿದ್ದು.
ಇದು 500 ml plastic containers ಇದು. ಇದರಲ್ಲಿ 6 ಬರುತ್ತೆ.
ಇದ್ರ ಕ್ಯಾಪ್ ನೋಡಿ ಎಷ್ಟು ಗಟ್ಟಿಯಾಗಿ ಕೂರುತ್ತೆ ಅಂತ ಹೇಳ್ಬಿಟ್ಟು. ಇದು ಏರ್ ಟೈಟ್ ಕಂಟೈನರು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ತಗೊಂಡಿದ್ದಿದ್ದು. ಇದ್ರ ಪ್ರೈಸ್ ಬಂದು ₹310 ಆಗುತ್ತೆ. ನೋಡಿ, ಎಲ್ಲ ಕೂಡ ಚೆನ್ನಾಗಿದೆ, ಒಂದು ಕೂಡ ಡ್ಯಾಮೇಜ್ ಅನ್ನೋದಿಲ್ಲ. ಅಷ್ಟು ಕ್ವಾಲಿಟಿ ಕೂಡ ನಂಗೆ ಸಖತ್ ಇಷ್ಟ ಆಯಿತು. 310 ರೂಪಾಯಿನ ಕೊಡ್ಬೋದು ಇದಕ್ಕೆ. ಇನ್ನು ಇದು ಬಂದ್ಬಿಟ್ಟು ವಾಲ್ ಹ್ಯಾಂಗಿಂಗು. ಕಿಚನ್ ಮೇಕ್ ಓವರ್ ಮಾಡಿದಂಥ ಟೈಮಲ್ಲಿ ಇದನ್ನು ಬಳಸ್ಕೊಂಡ್ರೆ ಸಖತ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗಂತೂ ಸಖತ್ ಇಷ್ಟ ಆಯಿತು. ಇದನ್ನು ನಾನು ಅಮೆಝಾನಿಂದ ತಗೊಂಡಿದ್ದೆ. ಇದ್ರ ಪ್ರೈಸ್ ಬಂದು ₹209 ಆಗುತ್ತೆ. ಇದೊಂದಕ್ಕೇ 209 ರೂಪಾಯಿ. ಹಾಗೆಯೇ ಇದ್ರ ಪ್ರೈಸ್ ಬಂದ್ಬಿಟ್ಟು ಇದು ಮೂರು ಮೂರು ಇದನ್ನು ಈ ಥರ ತೊಗೊಂಡಿದ್ದೆ.
ಅಮ್ಮ, ಇದು ಬರ್ತಡೇಗೆ ತಗೊಂಡಿದ್ದ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ನೋಡಿ ಇಷ್ಟು ಉದ್ದ ಬರುತ್ತೆ, ಇಷ್ಟು ಉದ್ದ ಬರುತ್ತೆ ಇದು. ಕ್ವಾಲಿಟಿ ಸಖತ್ತು ಚೆನ್ನಾಗಿದೆ, ಗಟ್ಟಿ ಇದೆ. ಕಿಚನ್ ಮೇಕೋವರ್ ಮಾಡಿದಂಥ ಟೈಮಲ್ಲಿ ಗೋಡೆಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೆ. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಪ್ರೈಸ್ ಬಂದು ₹247. ಇವು ಮೂರಿಂದ ₹247. ಗುಡ್ ವೈಬ್ಸ್ ಓನ್ಲಿ ಅಂತ ಇದೆಯಲ್ಲ, ಅದು 209 ರೂಪಾಯಿ. ಇದನ್ನು ನಾನು ಹೋಮ್ ಸೆಂಟರಿಂದ ತಗೊಂಡಿದ್ದಿತ್ತು. ಇದೆಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಗ್ಲಾಸ್ ಜಾರ್ ಕೂಡ ಒಡೆದೋಗಿಲ್ಲ, ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದರು. ನಾನು ತಗೊಂಡಿರೋ ಇಷ್ಟು ಪ್ರಾಡಕ್ಟ್ಗಳನ್ನು ಕೂಡ ಇದೊಂದೇ ಜಾಸ್ತಿ ಅಮೌಂಟ್ ಕೊಟ್ಟು ತಗೊಂಡಿರೋ ಅಂಥದ್ದು 799 ರೂಪಾಯಿ. ಯಾಕಂದ್ರೆ ಇದನ್ನು ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ, ನನಗೆ ಯಾಕೋ ತುಂಬ ಇಷ್ಟ ಆಯಿತು ಇದು. ಕ್ವಾಲಿಟಿ ಕೂಡ ನೋಡಿ, ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಸಖತ್ ಅಂದರೆ ಸಖತ್ತಾಗಿದೆ. 799 ರೂಪಾಯಿ ದುಡ್ಡು ಸ್ವಲ್ಪ ಜಾಸ್ತಿ ಆಯಿತು, ಆದರೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದನ್ನು ನಾವು ಹೊರಗಡೆ ಇಲ್ಲೇ ಅಂಗಡಿನಲ್ಲಿ ತಗೊಳಕ್ಕೆ ಹೋದರೆ ಇದ್ರದ್ದು ಪ್ರೈಸ್ ಇದಕ್ಕಿಂತ ಜಾಸ್ತಿ ಇರುತ್ತೆ. ಆನ್ಲೈನ್ ಶಾಪಿಂಗೇ ಬೆಸ್ಟು ಅಂತ ಅಂದ್ಕೊಳ್ತೀನಿ. ಕೆಲವೊಂದಕ್ಕೆ ಒಂದೊಂದು ಸಲ ಡ್ಯಾಮೇಜು ಅದು ಇದು ಬರುತ್ತೆ, ಆದರೆ ಅದನ್ನು ರಿವ್ಯೂ ನೋಡಿಬಿಟ್ಟು ಹಾಗೆಯೇ ಫೋಟೋಸ್ ಎಲ್ಲ ಹಾಕಿರ್ತಾರಲ್ವ, ಆ ಫೋಟೋಸ್ ಎಲ್ಲ ನೋಡಿ ನಾವು ಆನ್ಲೈನ್ ಶಾಪಿಂಗ್ ಮಾಡಿದ್ರೆ ಯಾವ ರೀತಿಯೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇದುವರೆಗೂ ಯಾವುದೂ ಆ ರೀತಿ ಆಗಿಲ್ಲ. ಯಾಕಂದರೆ ಆಲ್ಮೋಸ್ಟು ನಾನು
ಅದ್ರ ರಿವ್ಯೂ ಚೆಕ್ ಮಾಡಿ, ಹಾಗೆಯೇ ಇದನ್ನೆಲ್ಲ ಚೆಕ್ ಮಾಡಿನೇ ತರಿಸೋದು. ಆದರೆ 1 ಲೀಟ್ರು ಆಯಿಲ್ ಡಿಸ್ಪೆನ್ಸರ್ ಒಂದು ಮಾತ್ರ ಮಿಸ್ ಆಗಿದೆ. 1 ಲೀಟ್ರು ಬರೋದಕ್ಕೆ ಹಾಫ್ ಹಾಫ್ ಲೀಟ್ರದ್ದು 2 ಬಂದಿದೆ. ಸೊ ಒಂದೊಂದು ಸಲ ಆ ರೀತಿ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡಿಕೊಂಡು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ರೆ ತುಂಬ ಕಡಿಮೆ ಬೆಲೆಗೆ ತುಂಬ ಒಳ್ಳೆ ಕ್ವಾಲಿಟಿನೇ ಸಿಗುತ್ತೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯ್ತು ಇದು. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದೆ. ಇದು ₹115 ಇದ್ರ ಪ್ರೈಸ್ ಬಂದು. ಇದು ಸ್ಟಿಕ್ಕರ್ಸು. ಇಷ್ಟೆಲ್ಲ ಬಾಕ್ಸಸ್ಗಳು, ಗ್ಲಾಸ್ಗಳು, ಗ್ಲಾಸ್ ಕಂಟೈನರ್ಸ್ಗಳು, ಇಷ್ಟೆಲ್ಲ ಬಾಕ್ಸ್ಗಳನ್ನ ತಗೊಂಡ್ಮೇಲೆ ಈ ಸ್ಟಿಕ್ಕರ್ ಇಲ್ಲ ಅಂದರೆ ಚೆನ್ನಾಗಿ ಕಾಣಿಸುತ್ತಾ, ಕಿಚನ್ ಮೇಕ್ ಓವರ್ ಮಾಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ₹115. ತುಂಬ ಚೆನ್ನಾಗಿದೆ. ನೋಡೋಣ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕೊಂದು ಪೆನ್ಸಿಲ್ ಕೂಡ ಕೊಟ್ಟಿದ್ದಾರೆ ನೋಡಿ.
ಇದು ಪ್ಲಾಸ್ಟಿಕ್ ಮನಿ ಪ್ಲಾಂಟ್ದು ಲೀಫ್ ಬರುತ್ತಲ್ಲ ಅದು. ಇದಂತೂ ನನಗಂತೂ ಸಖತ್ ಇಷ್ಟ ಆಯಿತು. ಇದು ಕೆಲವೊಮ್ಮೆ ನಾವು ಆರ್ಡರ್ ಮಾಡೋದೇ ಒಂದು, ಅದು ಬರೋದೇ ಒಂದಾಗಿರುತ್ತೆ. ಎಲೆಗಳು ಬೇರೆ ಬೇರೆ ಎಲೆಗಳ ಥರ ಎಲ್ಲ ಇರುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ₹153 ಇದಕ್ಕೆ. ಆದರೆ ಕ್ವಾಲಿಟಿ ಕೂಡ ಸಖತ್ ಇಷ್ಟ ಆಯಿತು, ನೋಡೋದಕ್ಕೂ ಚೆನ್ನಾಗಿದೆ. ನಮ್ಮದು ನಾನ್ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ಕಿಚನ್ ಮೇಕೋವರ್ ಮಾಡೋ ಟೈಮಲ್ಲಿ ಇದು ಯೂಸ್ ಆಗ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಆರ್ಡರ್ ಮಾಡ್ಕೊಂಡಿದ್ದೆ. ಚೆನ್ನಾಗಿದೆ ಇದು. ಇದು ಸೀಲಿಂಗ್ ಮಷೀನು. ಪ್ಲಾಸ್ಟಿಕ್ ಬ್ಯಾಗ್ಸ್ ಅಥವಾ ಕವರ್ಸ್ ಇರುತ್ತಲ್ವ, ನಾವು ಕಾಳು ಅಥವಾ ಏನಾದರೂ ಒಂದು ಐಟಮ್ಸ್ಗಳನ್ನ ತಂದಾಗ ಬಾಕ್ಸ್ಗಳಿಗೆ ಹಾಕಿ ಉಳಿದಿದ್ದಂಥ ಕಾಳುಗಳಾಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ವಸ್ತುಗಳಾಗಿರ್ಬೋದು, ಅದನ್ನು ಹಾಗೇ ಇಡೋದಕ್ಕಿಂತ ಈ ಒಂದು ಸೀಲಿಂಗ್ ಮಷಿನ್ ಇದ್ದರೆ ಇದರಲ್ಲಿ ಅದನ್ನೆಲ್ಲ ನೀಟಾಗಿ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಎತ್ತಿಡ್ಬೋದು ನೋಡಿ. ಹಾಗೆಯೇ ಮತ್ತು ಅದನ್ನು ಓಪನ್ ಮಾಡ್ಕೊಳ್ಳುವಾಗ ಈ ಮಿಷನ್ ಅಂತಲೇ ಕೂಡ ನಾವು ಕಟ್ ಮಾಡ್ಕೊಬೋದು. ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆಯಲ್ವಾ, ಇದರಲ್ಲಿ ಮ್ಯಾಗ್ನೆಟ್ ಇರೋದ್ರಿಂದ ಫ್ರಿಜ್ ಹೊರಗಡೆ ಹಾಗೇನೆ ನಾವು ಇಟ್ಕೊಬೋದು. ನಮಗೆ ಬೇಕು ಅಂದಾಗ ನಮಗೆ ಕೈಗೆ ಸಿಗೋ ಥರ ನಾವು ಇಟ್ಕೊಬೋದು ಇದನ್ನು.
ಇನ್ನು ಇದನ್ನು ನಾನು ಇಲ್ಲೇ ಸಿಟಿನಲ್ಲಿ ತೊಗೊಂಬಂದೆ. ನನ್ನ ಮಗಳಿಗೆ ಪಿಂಕ್ ಕಲರ್ ಲಂಚ್ ಬಾಕ್ಸ್ ಅಂದರೆ ತುಂಬ ಇಷ್ಟ. ಇದರಲ್ಲಿ ಪುಟಾಣಿ ಬಾಕ್ಸ್ ಕೊಟ್ಟಿದ್ದಾರೆ. ಮೊದಲೇ ಊಟ ಹಾಕಿದ್ರೆ ಸಾಕು, ಅಮ್ಮ ಸ್ವಲ್ಪ ಹಾಕು, ಒಂದು ಸ್ವಲ್ಪ ಹಾಕು, ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಟ ಮಾಡುತ್ತೆ. ಹಾಗಾಗಿ ನೋಡೋದಕ್ಕೂ ಕೂಡ ದೊಡ್ಡ ಇರಬಾರ್ದು ಅಂತ ಹೇಳ್ಬಿಟ್ಟು ಅವಳಿಗೆ ಇಷ್ಟ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಬಾಕ್ಸ್ನ ತೊಗೊಂಬಂದೆ. ಅಂಗಡಿನಲ್ಲೇ ತೊಗೊಂಬಂದಿದ್ದು. ಇದೊಂದು ನನಗೆ ಸಖತ್ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಗ್ಲಾಸ್ ಇದ್ದುದಲ್ಲ, ಇದು ಪ್ಲಾಸ್ಟಿಕ್ದಲ್ಲ, ಇದೊಂಥರ ನೋಡಿ, ಇದು ಏನು ಅಂತಲೂ ನನಗೆ ಗೊತ್ತಾಗ್ತಿಲ್ಲ. ಎತ್ತಾಕೋದ್ರೆ ಮಾತ್ರ ಒಡೆದೋಗುತ್ತೆ ಅಂತ ಮಾತ್ರ ಗೊತ್ತು ನೋಡಿ. ಪ್ರೈಸ್ ಬಂದು ₹150. ಹೋಲ್ಸೇಲ್ ಅಂಗಡಿನಲ್ಲಿ ತೊಗೊಂಡ್ಬಂದಿದ್ದೆ. ಇದ್ರ ಪ್ರೈಸ್ ಬಂದು ₹150. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದ್ರ ಪ್ರೈಸು ₹120 ಅಷ್ಟೇ. ಆಮೇಲೆ ಇದೊಂದು ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ತೊಗೊಂಡು ಬಂದಿದ್ದೆ.
ನೋಡಿ, ಇದು ವುಡನ್ ಸ್ಟ್ಯಾಂಡು. ಇದನ್ನು ಇಲ್ಲೆಲ್ಲ ನೋಡಿ, ಈ ರೀತಿ ನಟ್ಸ್ಗಳನ್ನೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಲ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಚೆನ್ನಾಗಿದೆ, ಕೊಡ್ಬೋದು. ನೋಡಿ, ಇಷ್ಟು ಇದಿಷ್ಟಿದೆ. ಇದು ಒಂದು ಮುಕ್ಕಾಲು ಇಂಚಷ್ಟು ಇದೆ. ಇದು ಮುಕ್ಕಾಲು ಇಂಚಷ್ಟು ಇದೆ. ಅದರಲ್ಲಿ ನಟ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದ್ರ ಪ್ರೈಸ್ ಬಂದು ₹567. ಇದನ್ನು ನಾನು ಮೀಶೋಯಿಂದ ತೊಗೊಂಡಿದ್ದಿದ್ದು. ನನಗಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಆದರೆ ಇದು ಸ್ವಲ್ಪ ಚಿಕ್ಕದೇ ಇದೆ ನೋಡಿ, ಇಷ್ಟಿದೆ. ನಾನ್ ಮಾಡ್ಯುಲರ್ ಕಿಚನ್ಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಕಿಚನ್ ತುಂಬ ಚಿಕ್ಕದಿದ್ದರೆ ಈ ರೀತಿ ವುಡನ್ ಸ್ಟ್ಯಾಂಡ್ಗಳು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹೇಳ್ಬಿಟ್ಟು ನೋಡೋಣ ಯಾವ ರೀತಿ ಕಾಣಿಸುತ್ತೆ ಕಿಚನ್ ಮೇಕ್ ಓವರ್ ಮಾಡಿದ್ಮೇಲೆ ಅಂತ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆಯೇ ನಿಮಗೆ ಯಾವೆಲ್ಲ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.